ಪರಿಸರ ಉಳಿಸಿ ಅಂತ ಬೋರ್ಡ್ ಹಾಕಿರಲ್ಲ, ಬೋರ್ಡ್ ಹಾಕಬೇಕಿತ್ರಿ. ಏ ಎಲ್ಲ ತೆಗಿಯೋದಲ್ಲಮ್ಮ, ಅದೇನು ಯಾವ್ದಾರ ಸಾರ್ವಜನಿಕ. ಏ ನೀವ್ ಬೇರೆ ಒತ್ತುವರಿ ಆಗಿರೋ ತೆರವು ಮಾಡ್ಕೋ ಅಂತ ಹೇಳ್ತಾ ಇರೋದು. ಇದನ್ನ ಪ್ರಕೃತಿ ಪರಿಸರ ನಮ್ ವೈಯಕ್ತಿಕವಾದದ್ದು ಅದು. ಏ ನೀನೇನ್ ಹಾಕ್ಸೋದು ಹಿಂದಕ್ಕೆ? ನೀನೇನಮ್ಮ ಹಾಕ್ಸೋದು ಹಿಂದಕ್ಕೆ? ನೀನೇನ್ ಹಾಕ್ಸೋದು? ನಿನ್ನಂತ ಚೀಫ್ ಆಫೀಸರ್ ಉದ್ರೋಗವ್ರು ಇಲ್ಲಿ. ನೀನೇನ್ ಹಿಂದಕ್ಕೆ ಹಾಕ್ಸೋದು? ಪರಿಸರ ಉಳಿಸಿ ಪ್ರಕೃತಿ ಉಳಿಸಿ ಅಂತ ನಾವು ಬೋರ್ಡ್ ಹಾಕಿರೋದು. ನೀನ್ ಯಾವ ಕಿತ್ತಾಕಕ್ಕೆ? ನೀನ್ ಯಾವ ಕಿತ್ತಾಕಕ್ಕೆ? ಏ ನೀನ್ ಆ ಹಾಸ್ಪಿಟಲ್ ಪರಿಸ ನಾನು ಇದು ವೈಯಕ್ತಿಕವಾಗಲ್ಲ, ಅದು ಪರಿಸರ ಬೆಳೆಸಿ ಪ್ರಕೃತಿ ಉಳಿಸಿ ಅಂತ. ನಿನ್ ಕೈಲಿ ನಾ ಗಿಡ ನೆಡ ಯೋಗ್ಯತೆ ಇಲ್ದಿದ್ಮೇಲೆ ಇದ್ಯಾಕಪ್ಪ ಕಿತ್ತಾಕ್ತ್ಯಾ? ಏ ಏನ್ ಮಾತಾಡ್ತ್ಯಾ? ನೀನೇನ್ ಮಾತಾಡೋದು? ಏ ನೀನೇನ್ ಹಾಕೋದು? ನೀನ್ ಯಾಕೆ ಕಿತ್ತಾಕ್ತೀಯ ನೀನು? ಏ ನೀನ್ ಬೇರೆ ನಮ್ಮ ಈ ಪ್ರಕೃತಿ ಇದ್ನ ಕಿತ್ತಾಕ್ತೀಯ ನೀನು? ಇಲ್ಲ, ಅದು ಅದ್ ಯಾರೋ ಸಾರ್ವಜನಿಕರದ ಅದು ಪ್ರಕೃತಿ ಮರ ಗಿಡ ಬೆಳೆಸಿ ಅಂತ ಬೋರ್ಡ್ ಹಾಕಿರ್ತಾರೆ, ಆ ಬೋರ್ಡ್ ಹಾಕಿ ಕಿತ್ತಾಕ್ತೀಯ ನೀನು?
ಮತ್ತೆ ಮತ್ತೆ
ನೀನ್ಯಾಕೆ ಹೊಸದಾಕಮ್ಮ? ನೀನ್ಯಾಕೆ ಹಾಕಿಸ್ತೀಯ? ನಿಮ್ಮ ಅಪ್ಪನ ಯಾರು ನಿಮ್ಮ ಅಪ್ಪನ ಮನೆ ದುಡ್ಡು ಕೊಟ್ಟೆ ಹಾಕ್ಬೇಡ ನೀನು. ನಮ್ದು ಸ್ವಂತ ದುಡ್ಡು ಅದು, ನಮ್ ಸ್ವಂತ ದುಡ್ಡು. ನೀನೇ ಹಾಕ್ಸತ್ತೀನಿ ಸದ್ಯಕಯ್ಯ, ನೀನ್ ಯಾಕೆ ಹಾಕ್ಸೋದನ್ನ? ನಿಂದ ಅತಿ ಆಗೋಯ್ತು. ನೀನೇ ಸುಪ್ರೀಂ ಅಲ್ಲ, ಸುಪ್ರೀಂ ಅಲ್ಲ. ಏ ಬರೋ, ನೀನೇನೋ ಚಿತ್ರನ ಸುಪ್ರೀಂ ಅಲ್ಲ, ಎಲ್ಲಾಗೆ ಮಾಡ ನೋಡೋಣ.